Hi hello friends, welcome to Vaishnavi Kitchen Vlogs. Friends, ನನ್ನ ಇವತ್ತಿನ ವ್ಲಾಗ್ ಬಂದು ಏನಂತ ಹೇಳಿದರೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಸಣ್ಣ ವ್ಲಾಗನ್ನು ಮಾಡಿದ್ದೀನಿ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ತಯಾರಿ ಮಾಡಿಕೊಳ್ಬೇಕು, ಯಾವಾಗ ಮಾಡಬೇಕು ಏನು ಅಂತ ಹೇಳಿ, ನಾವು ವರಮಹಾಲಕ್ಷ್ಮಿ ಹಬ್ಬ ಶುಕ್ರವಾರದಂದು ಮಾಡ್ತಾಯಿದ್ರೆ ಹಿಂದಿನ ದಿನವೇ ಗುರುವಾರ ರಾತ್ರಿಯೇ ಸಾಯಂಕಾಲದಿಂದನೇ ಸ್ವಲ್ಪ ತಯಾರಿನ ಮಾಡ್ಕೊಂಡ್ವಿ. ಅದೇನಪ್ಪ ಅಂತ ಹೇಳಿದರೆ ದೇವಿಗೆ ನೈವೇದ್ಯಕ್ಕೋಸ್ಕರ ಇಡೋಕ್ಕೆ ಒಂದು ಸ್ವಲ್ಪ ಸ್ವೀಟ್ ಬೇಕಾಗಿತ್ತು. ಅದಕ್ಕೋಸ್ಕರ ಹಿಂದಿನ ದಿನವೇ ನಾವು ಸ್ನಾನವನ್ನು ಮಾಡಿ ಒಂದು ಸ್ವಲ್ಪನೇ ಸ್ವೀಟನ್ನು ಮಾಡಿದ್ವಿ. ಕರ್ಚಿಕಾಯಿ ಆಗಿರ್ಬೋದು, ಮತ್ತು ನಮ್ಮ ಕಡೆ ಏನಂದರೆ ಇದು ತ್ರಿಕೋನ ಆಕಾರದಲ್ಲಿ ಕುಪ್ಪಸ ಕರ್ಚಿಕಾಯಿ ಮತ್ತು ಬುರುಡಿ ಕರ್ಚಿಕಾಯಿ ಅಂತ ಹೇಳ್ತಾರೆ, ಬುರುಡಿ ಹೋಳ್ಗೆ ಅಂತ ಹೇಳ್ತಾರೆ. ಅದನ್ನು ಮಾಡ್ಕೊಂಡ್ವಿ. ದೇವಿಗೆ ಒಂದು ಐದೈದು ಮಾಡ್ಕೊಂಡ್ವಿ. ಈ ಥರ ನೋಡ್ರಿ, ಇಲ್ಲಿ ಕೊಬ್ಬರಿ ಮತ್ತು ಕೊಬ್ಬರಿನ ತುರ್ಕೊಂಡು ಕೊಬ್ಬರಿ, ಬೆಲ್ಲ ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಅಂದರೆ ಪುಟಾಣಿ ಹಿಟ್ಟು, ಇದು ಏಲಕ್ಕಿ ಪುಡಿ ಇದನ್ನೆಲ್ಲ ಹಾಕಿ ಸೂಸ್ಲ ಮಾಡ್ಕೊಳ್ಬೇಕು. ಮತ್ತು ಸ್ವಲ್ಪ ಎಣ್ಣೆ ಹಾಕಿ ನಾವು ಮೈದಾ ಹಿಟ್ಟನ್ನು ಕಲಸಿ ಇಟ್ಕೊಂಡಿರಬೇಕು, ನಾದಿ ಇಟ್ಕೊಂಡಿರಬೇಕು. ಇದನ್ನು ಇವಾಗ ನೋಡಿಲ್ಲಿ ಇದು ಕರ್ಚಿಕಾಯಿ ಎಲ್ಲ ಮಾಡ್ತೀವಲ್ರಿ, ಆ ಥರ ದೊಡ್ಡ ದೊಡ್ಡ ಸೈಜಾಗಿ ಲಟ್ಟಿಸ್ಕೊಂಡು ಇದಕ್ಕೆ ಸೂಸ್ಲನ ಮಾಡಿಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದನ್ನು ನಾವು ಇದಕ್ಕೆ ತುಂಬಿ ಕರಿಯೋದು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ನಾವು ನೈಟು ಅಂದರೆ ಹಿಂದಿನ ದಿನವೇ ರೆಡಿ ಮಾಡಿಕೊಂಡು ಇಟ್ಕೊಂಡ್ವಿ. ಇದರ ವಿಡಿಯೋ ನಿಮಗೆ ಪೂರ್ತಿಯಾಗಿ ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ಪೂರ್ತಿಯಾಗಿ ವಿಡಿಯೋನ ಮಾಡಿ ಹಾಕ್ತೀನಿ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನನಗೆ ಜಾಸ್ತಿ ಟೈಮ್ ಇರಲಿಲ್ಲ ವಿಡಿಯೋ ಎಲ್ಲ ಮಾಡೋಕ್ಕೆ, ಅದಕ್ಕೋಸ್ಕರ ನಾನಿಲ್ಲಿ ಶಾರ್ಟಾಗಿ ವಿಡಿಯೋನ ಮಾಡಿ ಹಾಕಿದ್ದೀನಿ. ನೋಡಿ, ಇಲ್ಲಿ ಕರ್ಚಿಕಾಯಿ ಮಾಡೋದಾಗಿರ್ಬೋದು, ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲಿಪ್ಪನ್ನು ತೊಗೊಂಡು ನಿಮಗೆ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಈ ಥರ ಕರ್ಚಿಕಾಯನ್ನು ಮಾಡ್ಕೊಳ್ಬೇಕು. ನಾವು ಕರ್ಚಿಕಾಯಿ ಅಂದರೆ ದೊಡ್ಡ ಸೈಜೇ ಮಾಡ್ಕೊಳ್ಳೋದು, ಅದಕ್ಕೋಸ್ಕರ ಕಡುಬು ಅಂದರೆ ಸಣ್ಣ ಸೈಜ್ ಆಗಿರುತ್ತವೆ. ಈ ಥರ ನೋಡಿ, ನೆಕ್ಸ್ಟು ಕರ್ಚಿಕಾಯಿ ಆಯಿತು. ನೆಕ್ಸ್ಟ್ ಇದು ಏನಂದರೆ ಬುರುಡಿ ಹೋಳಿಗೆ ಅಂತ ಹೇಳ್ತೀವಿ, ಬುರುಡಿ ಕರ್ಚಿಕಾಯಿ ಅಂತಲೂ ಹೇಳ್ತೀವಿ ರೀ. ಇದನ್ನು ಎರಡು ಎಲೆಗಳನ್ನು ಈ ಥರ ಸಮನಾಗಿ ಲಟ್ಟಿಸ್ಕೊಳ್ಬೇಕು. ಇದರ ಮಧ್ಯೆ ನಾವು ಸೂಸ್ಲನ ರೆಡಿ ತುಂಬಬೇಕು. ಒಂದೊಂದು ಸ್ಪೂನ್ ಆಗಿರ್ಬೋದು ಅಥವಾ ಎರಡು ಸ್ಪೂನ್ ಅಂದರೆ ಎರಡು ಸ್ಪೂನ್ ಆಗಿರ್ಬೋದು. ಈ ಥರ ಮಿಡಲ್ ನಾವು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ನೀರು ಅಥವಾ ಕೈಯಿಂದನೇ ಚೆನ್ನಾಗಿ ಪ್ರೆಸ್ ಮಾಡಿ ತುಂಬಿಕೊಳ್ಬೇಕು. ಇಲ್ಲಾಂದರೆ ಎಣ್ಣೆಯಲ್ಲಿ ಕರಿಯುವಾಗ ಏನಾಗುತ್ತೆ ಅಂದರೆ ಫುಲ್ಲು ಒಡೆದು ಬಿಡ್ತವೆ. ಅದಕ್ಕೋಸ್ಕರ ಇವಾಗ ನೋಡಿ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು, ಆವಾಗಲೇ ಹೇಳಿದ್ನಲ್ವ ಫ್ರೆಂಡ್ಸ್, ಅದನ್ನು ಸೂಸ್ಲನ್ನು ಇಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ನಾನೆಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಅಮ್ಮ ತೋರಿಸ್ತಾ ಇದ್ದರು ನನಗೆ ಯಾವ ಥರ ಮಾಡಬೇಕು ಏನಂತ ಹೇಳಿ, ನಾನು ಅವ್ರು ಹೇಳ್ದಾಗೇ ಮಾಡ್ತಾಯಿದ್ದೀನಿ.
ನೋಡಿ ಇಲ್ಲಿ ಮಿಡಲ್ ಸ್ವಲ್ಪ ಇದನ್ನು ಸೂಸ್ಲನ್ನು ಹಾಕ್ಕೊಂಡು ನೆಕ್ಸ್ಟು ಇನ್ನೊಂದು ಎಲೆ ಇರುತ್ತಲ್ವ ರೌಂಡಾಗಿ, ಇದನ್ನು ಅದರ ಮೇಲ್ಗಡೆ ಹಾಕ್ಕೊಂಡು ಪ್ರೆಸ್ ಮಾಡಬೇಕು. ಚೆನ್ನಾಗಿ ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಎಣ್ಣೆಲಿ ಒಡೆಯೋ ಚಾನ್ಸಸ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನಾವೆಲ್ಲ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಳ್ತೀವಿ. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ ನನಗೆ ಒಂದು ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ಒಂದೊಂದು ಕಡೆ ಒಂದೊಂದು ಥರ ಹಬ್ಬವನ್ನು ಆಚರಿಸ್ತಾರೆ, ಬಟ್ ದೇವಿ ಮಾತ್ರ ಒಂದೇ. ವರಮಹಾಲಕ್ಷ್ಮಿ ಅಂದರೆ ಒಬ್ಬೊಬ್ಬರು ನೈವೇದ್ಯಕ್ಕೆಲ್ಲ ಬೇರೆ ಮಾಡ್ಕೊಂಡಿರ್ತಾರೆ, ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ. ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಟೋಟಲಿ ಚೇಂಜ್ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ನೈವೇದ್ಯ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಟೋಟಲಿ ಚೇಂಜ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಯಾವ ಥರ ಮಾಡ್ತೀವಿ ಅಂತ ಹೇಳಿ ನಾನು ನಿಮಗೆ ಅಂದರೆ ಒಂದು ಸ್ವಲ್ಪ ನಿಮಗೆ ಕ್ಲಿಪ್ಪನ್ನು ತೋರಿಸಿದ್ದೀನಿ. ಈ ಥರ ನೋಡಿ ಇಲ್ಲಿ ಬುರುಡಿ ಅಂದರೆ ಈ ಥರ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಇದನ್ನು ಡಿಸೈನಾಗಿ ಮಾಡ್ಕೊಳ್ಬೇಕಷ್ಟೇ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ, ಮತ್ತೇನಿಲ್ಲ. ನಮಗೆ ಯಾವ ಥರ ಬರುತ್ತೋ ಯಾವ ಥರ ಮಾಡ್ಕೊಳ್ತೀವೋ ಆ ಥರ ಮಾಡಿಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದನ್ನು ಕೂಡ ಇವಾಗ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಎಲ್ಲನೂ ಒಂದು ಐದೈದು ಮಾಡ್ಕೊಂಡು ಇಟ್ಕೊಂಡಿದ್ವಿ. ಮತ್ತು ಪೂಜಾ ಐಟಮ್ಸ್ ಅಷ್ಟೇ ಹಿಂದಿನ ದಿನವೇ ಎಲ್ಲ ತೊಗೊಂಡು ಬಂದಿದ್ವಿ, ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಅಂದರೆ ಅಲಂಕಾರ, ದೇವಿಗೆ ಅಲಂಕಾರ ಆಗಿರ್ಬೋದು ಅಥವಾ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಪೂಜಾ ಸಾಮಾನುಗಳನ್ನು ಎಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡಿರ್ಬೋದು. ಎಲ್ಲನೂ ನಾವು ಹಿಂದಿನ ದಿನವೇ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಇದು ನೋಡಿ ಕುಪ್ಪಸದ ಹೋಳಿಗೆ ಅಂತೀವಿ ನಾವು, ಕುಪ್ಪಸ ಹೋಳಿಗೆ, ಕುಪ್ಪಸದ ಕರ್ಚಿಕಾಯಿ ಅಂತ ಹೇಳ್ತೀವಿ. ಈ ಥರ ಟೋಟಲಿ ಚೇಂಜ್ ಅಲ್ವಾ ಫ್ರೆಂಡ್ಸ್. ಇದಕ್ಕೆ ನಿಮ್ಮ ಕಡೆ ಎಲ್ಲ ಏನು ಹೇಳ್ತಾರೆ ಅಥವಾ ಮಾಡ್ತಾರೋ ಇಲ್ಲೋ ಅಂತ ಹೇಳಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಮಾಡೇ ಮಾಡ್ತೀವಿ. ನೋಡಿ ತ್ರಿಕೋನ ಆಕಾರದಲ್ಲಿ ಮಡಚ್ಬೇಕು ಇದನ್ನು. ಎಷ್ಟು ಮಜಾ ಅಲ್ವಾ, ಚೆನ್ನಾಗಿರುತ್ತೆ. ನೋಡಿ ಈ ಥರ ಮಾಡ್ಕೊಳ್ಬೇಕು ಡಿಸೈನಾಗಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಎಣ್ಣೆಲಿ ಫುಲ್ ಹರಿಯೋ ಚಾನ್ಸಸ್ ಇರುತ್ತೆ. ಈ ಥರ ನೋಡಿ ನನ್ನ ಮಗಳ ಒಂದು ಆಟಿಕೆ ಇದು. ಇದನ್ನು ತಗೊಂಡು ಈ ಥರ ಡಿಸೈನಾಗಿ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ, ಮತ್ತೇನಿಲ್ಲ. ನೀವು ಹಾಗೆ ಪ್ಲೇನ್ ಆದರೂ ಮಾಡ್ಕೊಳ್ಬೋದು. ನಿಮ್ಮ ಕಡೆನೂ ಇದೇ ಥರ ಸ್ವೀಟ್ ಮಾಡ್ತೀರಾ ಅಂತ ಇದ್ದರೆ ನಂಗೊಂದು ಕಮೆಂಟ್ ಮಾಡಿ. ನೋಡಿ ಎಲ್ಲನೂ ಇದೇ ಥರನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದು ಐದೈದು ಮಾಡಿಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ನೆಕ್ಸ್ಟು ಬೇರೆ ಥರ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹಿಂದಿನ ದಿನವೇ ಎಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ನೆಕ್ಸ್ಟ್ ಡೇ ಬೆಳಗ್ಗೆ ಪೂಜೆ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ಪೂಜಾ ಐಟಮ್ಸು ಅಷ್ಟೇ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ನೆಕ್ಸ್ಟು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಆಗಿರ್ಬೋದು, ಟೇಬಲ್ ಎಲ್ಲ ರೆಡಿನ ಹಿಂದಿನ ದಿನವೇ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ನೆಗಡಿಯಾಗಿರೋ ಕಾರಣದಿಂದ ವಾಯ್ಸು ಸ್ವಲ್ಪ ಸರಿ ಹೋಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ನೀಟಾಗಿ ಡೆಕೋರೇಷನ್ ಆಗಿದೆ. ನಿಮಗೆ ಇದ್ರದ್ದು ಫುಲ್ ಡೀಟೇಲ್ ಬೇಕು ಅಂತ ಹೇಳಿದರೆ, ಡೀಟೇಲಾಗಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ, ಇದನ್ನು ಕೂಡ ನಾನು ಮಾಡಿ ಹಾಕ್ತೀನಿ. ಇವಾಗ ನನಗೆ ಟೈಮ್ ಇಲ್ಲದೆ ಇರೋ ಕಾರಣದಿಂದ ಜಸ್ಟ್ ಹಾಗೆ ನಿಮಗೆ ತೋರಿಸಿದ್ದೀನಿ ಯಾವ ಥರ ಮಾಡಿದ್ದೀನಿ ಏನಂತ ಹೇಳಿ. ನೆಕ್ಸ್ಟ್ ಡೇ ಬೆಳಗ್ಗೆ ನೋಡಿ ವರಮಹಾಲಕ್ಷ್ಮಿ ದೇವಿನ ಕೂರಿಸಿ ದೇವಿಗೆ ಪೂಜೆ ಮಾಡಿ ಅಲಂಕಾರ ಮಾಡಿ ನೈವೇದ್ಯಕ್ಕೆ ಗೋಧಿ ಪಾಯಸ, ರೈಸ್ ಅಂದರೆ ಅನ್ನ, ಬದನೆಕಾಯಿ ಪಲ್ಯ, ಬಜ್ಜಿನ ಮಾಡಿ ನೈವೇದ್ಯ ಮಾಡಿದ್ದೀವಿ. ಇದಾಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಒಂದು ಚಿಕ್ಕ ಲಾಗ್. ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you.